ದೀರ್ಘ ಸುಮಂಗಲಿಯಾಗಿ ಬಾಳಬೇಕು ಎನ್ನುವವರು ತಪ್ಪದೇ ಈ ನಿಯಮಗಳನ್ನು ಪಾಲಿಸಲೇಬೇಕು. ಅಕಾಲಿಕ ಮರಣ ಹೊಂದುವ ಗಂಡನ ಆಯಸ್ಸು ಕೂಡ ಹೆಚ್ಚಾಗಿ ಹೋಗುತ್ತದೆ. ಪ್ರತಿನಿತ್ಯ ಕುಡಿದು ಬರುವ ಗಂಡನ ಆಯಸ್ಸು ಹೇಗೋ ಏನೋ ಎಂದು ಪಶ್ಚಾತ್ತಾಪ ಪಡುತ್ತಿರುವ ಹೆಂಗಸರು ಮತ್ತು ಕಾಯಿಲೆಯಿಂದ ನರಳುತ್ತಿರುವ ಗಂಡನನ್ನು ನೋಡಿಕೊಳ್ಳುತ್ತಿರುವ ಹೆಂಗಸರು ಈ ಒಂದು ತಂತ್ರ, ಈ ಒಂದು ನಿಯಮಗಳನ್ನು ಪಾಲಿಸಿದರೆ ಸಾಕು, ನಿಮ್ಮ ಗಂಡನ ಆಯಸ್ಸು ಹೆಚ್ಚಾಗುತ್ತೆ. ಕುಡಿತ ಚಟದಿಂದ ಅವನು ಮುಕ್ತನಾಗುತ್ತಾನೆ. ಯಾವುದೇ ರೀತಿಯ ಕಾಯಿಲೆ ಇದ್ದರೂ ಅವನಿಗೆ ಗುಣವಾಗಿ ಸಂಪೂರ್ಣ ಆಯುಷ್ಯ ಆಗುತ್ತಾನೆ. ನೀವು ದೀರ್ಘ ಸುಮಂಗಲಿಯಾಗಿ ಬಾಳುತ್ತೀರಿ. ಆ ನಿಯಮ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಘೋರ ಗುಪ್ತ ನಿಗೂಢ ಮಾಟ ಮಂತ್ರ ವಶೀಕರಣದ ಯಾವುದೇ ತೊಂದರೆ ಸಮಸ್ಯೆಗಳಿದ್ದರೂ ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಉಚಿತವಾಗಿ ಮಾರ್ಗದರ್ಶನ ಮತ್ತು ಪರಿಹಾರವನ್ನು ನೀಡುತ್ತಾರೆ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿಯೇ ಲಭ್ಯವಾಗುತ್ತಲೇ ಇರುತ್ತೆ. ಸಾಕಷ್ಟು ಬಾರಿ ಜಗಳ ಆಡುವ ಪತಿ ಪತ್ನಿಯರು ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಿಕೊಳ್ಳಲು ಆಗದೆ ಒಬ್ಬರನ್ನೊಬ್ಬರು ಹಾಗೆಯೇ ಪ್ರೀತಿ ಮಾಡುತ್ತಿರುತ್ತಾರೆ. ಗಂಡನನ್ನು ಬಿಟ್ಟರೆ ಹೆಂಡತಿಗೆ ಬೇರೆ ಯಾರೂ ಇಲ್ಲ, ಹೆಂಡತಿಯನ್ನು ಬಿಟ್ಟರೆ ಗಂಡನಿಗೆ ಬೇರೆ ಯಾರೂ ಇರುವುದಿಲ್ಲ. ಅದನ್ನೇ ಪತಿ ಪತ್ನಿಯನ ಸಂಬಂಧ ಬಂಧನ ಅಂತ ಕರೆಯುತ್ತಾರೆ. ಇಂತಹ ಸಂಬಂಧದಲ್ಲಿ ಗಂಡನ ಆಯುಷು ಏನಾದರೂ ಕಡಿಮೆ ಆಗುತ್ತಾ ಇದೆ, ರೋಗ ರುಜಿನಗಳಿಂದ ನರಳುತ್ತಾ ಇದ್ದಾರೆ, ಕುಡಿತದ ಸಹವಾಸಕ್ಕೆ ಬಿಟ್ಟು ಆರೋಗ್ಯವನ್ನು ಹಾಳು ಮಾಡಿಕೊಂಡಿದ್ದಾರೆ ಅಂತ ಕೊರಗುತ್ತಿದ್ದರೆ ಈ ಒಂದು ತಂತ್ರ, ಈ ಒಂದು ನಿಯಮವನ್ನು ಪಾಲನೆ ಮಾಡಬೇಕು. ಸರ್ಪದೋಷಗಳು ಕೂಡ ಇದರಿಂದ ನಿವಾರಣೆ ಆಗುತ್ತೆ. ದೀರ್ಘ ಸುಮಂಗಲಿ ಆಗಲು ಬಯಸುವವರು ಮಾಂಗಲ್ಯವನ್ನು ಯಾವುದೇ ಕಾರಣಕ್ಕೂ ಸೆರಗಿನಿಂದ ಹೊರಗೆ ಬರದ ಹಾಗೆ ನೋಡಿಕೊಳ್ಳಬೇಕು. ಯಾವಾಗಲೂ ಹೊರಗಡೆ ಅದನ್ನು ಬಿಡಬಾರದು, ಒಳಗಡೆಯೇ ಇಟ್ಟುಕೊಂಡಿರಬೇಕು. ಇನ್ನು ಯಾವುದೇ ಮನೆಯಲ್ಲಿ ಕುಂಕುಮಕ್ಕೆ ಹೋದಾಗ ಮೊದಲು ಮಾಂಗಲ್ಯ ಸರಕ್ಕೆ ಕುಂಕುಮವನ್ನು ಹಚ್ಚಿ ನಂತರ ಹಣೆಗೆ ಹಚ್ಚಿಕೊಳ್ಳಬೇಕು. ತದನಂತರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮುತ್ತೈದೆ ಹೆಂಗಸರು ಬರೀ ತಲೆಯಲ್ಲಿ ಇರಲೇಬಾರದು, ಹೂವು ಮುಡಿದಿರಬೇಕು, ಹಣೆಗೆ ಕುಂಕುಮವನ್ನು ಹಾಕಿರಬೇಕು. ರಾತ್ರಿ ಮಲಗುವಾಗ ಸರ ಚುಚ್ಚುತ್ತದೆ ಎಂದು ಮಾಂಗಲ್ಯ ಸರವನ್ನು ಕೆಳಗೆ ತೆಗೆದು ಇಡಲೇಬೇಡಿ. ಅದು ಚುಚ್ಚಿದರೂ ಪರವಾಗಿಲ್ಲ, ಕತ್ತಿನಲ್ಲೇ ಹಾಕಿಕೊಂಡು ಮಲಗುವ ಅಭ್ಯಾಸವನ್ನು ಮಾಡಿಕೊಳ್ಳಲೇಬೇಕು. ಒಂದು ವೇಳೆ ಮಾಂಗಲ್ಯದ ಚೈನನ್ನು ಬದಲಾಯಿಸಬೇಕು ಅಂದರೆ ಅರಿಶಿಣದ ಕೊಂಬಿಗೆ ಅರಿಶಿಣದ ದಾರವನ್ನು ಕಟ್ಟಿಕೊಂಡಾದ ನಂತರ ನಿಮ್ಮ ಗಂಡನಿಂದ ಅದನ್ನು ಮೊದಲು ಕಟ್ಟಿಸಿಕೊಂಡು ನಂತರವೇ ಮಾಂಗಲ್ಯ ಸರವನ್ನು ಬಿಚ್ಚಿ ಅದನ್ನು ಸರಿ ಮಾಡಿಸಲು ಅಥವಾ ಹೊಸ ಚೈನನ್ನು ಮಾಡಿಸಲು ಕೊಡಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಮಾಂಗಲ್ಯ ಸರಕ್ಕೆ ನೀವು ಬಟ್ಟೆ ಪಿನ್ನುಗಳನ್ನು ಹಾಕುವುದು, ಮಾಂಗಲ್ಯ ಸರದ ಬೇರೆ ಕೆಲಸಕ್ಕೆ ಉಪಯೋಗಿಸುವುದು, ಇದನ್ನು ಮಾಡಲೇಬೇಡಿ. ಒಂದು ವೇಳೆ ಈ ರೀತಿ ಮಾಡುತ್ತಿದ್ದರೆ ಗಂಡನ ಆಯಸ್ಸಿಗೆ ತೊಂದರೆ ಆಗಬಹುದು. ನಾವು ಹೇಳಿದ ಹಾಗೆ ಮಾಂಗಲ್ಯ ಸರಕ್ಕೆ ಈ ರೀತಿ ನಿಯಮವನ್ನು ಪಾಲಿಸಿದರೆ ಖಂಡಿತವಾಗಿಯೂ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ಮುತ್ತೈದೆಯ ಒಂದು ಭಾಗ್ಯ ನಿಮಗೆ ಸಿಗುತ್ತದೆ. ನಿಮ್ಮ ಬದುಕಿನಲ್ಲಿ ಇಂತಹ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಉಚಿತವಾಗಿ ನೀಡುವ ಭವಿಷ್ಯಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಪರಿಹಾರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.